ಸರ್, ಈಗ ಪಾದಯಾತ್ರೆ ಮಾಡ್ತಾ ಇದ್ರಂತೆ ಸರ್ ಬಿಜೆಪಿ ಅವರು.
ಮಾಡ್ಬೋದು, ಮಾಡ್ಲಿಕ್ಕೆ ಏನ್ ತೊಂದ್ರೆ ಇಲ್ಲ. ಪಾಲಿಟಿಕಲ್ ಇದೆ, ಅವರು ಮಾಡ್ತಾ ಹಕ್ಕಿದೆ, ಮಾಡ್ತಾರೆ ಅಷ್ಟೇ.
ಹಾ.
ಇನ್ನೊಂದ್ ಕಡೆ ಜೆಡಿಎಸ್ ಸಪೋರ್ಟ್ ಮಾಡೋದಿಲ್ಲ ಅಂತ ಹೇಳಿದಾರೆ ಸರ್ ಕುಮಾರಸ್ವಾಮಿ.
ಅದು ಅವ್ರಿಗೆ ಆ ಪಕ್ಷಕ್ಕೆ ಬ- ಸಂಬಂಧಪಟ್ಟಂತ ವಿಚಾರ, ಅದು ಯಾಕೆ ಮಾಡಿಲ್ಲ, ಏನ್ ಮಾಡಿಲ್ಲ ಅಂತ. ಸೊ ನಾ ಇದ್ರ ಬಗ್ಗೆ ಬ್ರೀಫ್ ಮಾಡ್ತಾರೆ ಡಿ ಸಿ ಎಂ ಅವ್ರು ಇನ್ನೊಂದು ಟೂ ಅವರ್ ಬಿಟ್ಟು.
ಅದು ಸರ್, ಯತ್ನಾಳ್ ಅವರು ಮತ್ತೆ ರಮೇಶ್ ಜಾರಕಿಹೊಳಿ ಅವರು ಅದು ಏಕಪಕ್ಷೀಯ ನಿರ್ಧಾರ, ನಾವು ಸಪೋರ್ಟ್ ಮಾಡಲ್ಲ ಅಂತ ಹೇಳ್ತಾ ಇದ್ದಾರೆ ಬಿಜೆಪಿ ಪಾದಯಾತ್ರೆಗೆ.
ಹ್ಮ್
ಅವರಲ್ಲೇ ಸ್ವಲ್ಪ ಭಿನ್ನಾಭಿಪ್ರಾಯ ಇದೆ.
ಅದು ಅವ್ರಿಗೆ ಇಬ್ಬರ ನಾಯಕರ ಅವರ ಅಭಿಪ್ರಾಯ ಇರೋದು. ಹ್ಮ್.
ಹಾ.
ಮಾಡ್ಲಿಕ್ಕೆ ಹೊರಟಿದ್ದಾರೆ, ಅದು ಅವ್ರ ವೈಯಕ್ತಿಕ ಡಿಸಿಷನ್ ಅದು.
ಹಾ ಸರ್.
ಸರ್, ದೆಹಲಿ ಭೇಟಿ ಕೊಟ್ಟಿದ್ರೆ ಹೈಕಮಾಂಡ್ ನಾಯಕರು ಭೇಟಿ ಮಾಡಿದ್ರಿ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರ ಅಥವಾ?
ಇಲ್ಲ ಇಲ್ಲ, ಅದೆಲ್ಲ- ಅದು ಯಾವ್ದು ಚರ್ಚೆ ಆಗಿಲ್ಲ. ಅದು ನಾವು ಹೋಗಿದ್ ಬೇರೆ ಕೆಲಸ, ಸಿ ಎಂ ಅವ್ರು ಹೋಗಿದ್ ಬೇರೆ ಕೆಲಸ, ಹೀಗಾಗಿ ಬೇರೆ ಬೇರೆ.
ಸರ್, ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ, ಒಂದಷ್ಟು ಮೌಲ್ಯಮಾಪನ ಮಾಡ್ತಾರೆ ಸಚಿವರು ಕೊರತೆ.
ಇಲ್ಲ ಇಲ್ಲ, ಅದು ಯಾವ್ದು ಆಗ್ತಾ ಇಲ್ಲ, ಯಾವುದೇ ಮೌಲ್ಯಮಾಪನ ಆಗ್ತಾ ಇಲ್ಲ ಅಂತ ವಿಚಾರ ಕೂಡ ಬಹುಶಃ ಹೈಕಮಾಂಡ್ ಮುಂದೆ, ಸರ್ಕಾರ ಮುಂದೆ ಇಲ್ವೇ ಇಲ್ಲ.
ಈಗ ಲೋಕಸಭೆ ಚುನಾವಣೆಯಲ್ಲಿ ಯಾರು ಪರ್ಫಾರ್ಮೆನ್ಸ್ ಮಾಡಿಲ್ಲ ಅಂದ್ರೆ ಅವ್ರ ಕ್ಷೇತ್ರ ಗೆಲ್ಲಿಸ್ತಾರೆ.
ಹಂಗೆಲ್ಲ ಆಗೋಲ್ಲ, ಅದು ಪರ್ಫಾರ್ಮೆನ್ಸ್ ಇದಕ್ಕೂ ಸಂಬಂಧ ಇಲ್ಲ. ಸೋ- ಸೋಲ್ತಾರೆ, ಗೆಲ್ತಾರೆ, ಸೊ ಹಾಗೆಲ್ಲ ಮಾಡ್ಲಿಕ್ಕೆ ಆಗೋಲ್ಲ. ಇಲ್ಲಿ ಯಾರು ಯಾವ ಪಕ್ಷದವರು ಕೂಡ ಮುಂಚೆ ಮಾಡಿಲ್ಲ ರಾಜಕೀಯ.